ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ನಾನೊಬ್ಬ ಮತದಾನ ಮಾಡದಿದ್ರೆ ಏನಾಗುತ್ತೆ ಎಂದು ಮತದಾನದಿಂದ ದೂರ ಉಳಿಯದೆ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಎಲ್ಲರೂ ತಪ್ಪದೆ ಮತದಾನ ಮಾಡಿ ಎಂದು ಹಸಿರು ತೋರಣ ಗೆಳೆಯರ ಬಳಗದ ಸಂಚಾಲಕ ಮಹಾಬಳೇಶ್ ಗಡೇದ್ ಹೇಳಿದರು.
ಪ್ರಜಾಪ್ರಭುತ್ವ ಬಹಳ ದೊಡ್ಡ ಶಕ್ತಿ ಐತಿ. ಪ್ರಜಾಪ್ರಭುತ್ವ ದೊಡ್ಡ ಶಕ್ತಿ ಐತಿ. ನಾವೊಬ್ಬರು ಮತದಾನ ಮಾಡೋದ್ರಿಂದ ಏನೈತಿ ಅಂದ್ಕೊಂಡು ನಾವು ನಿರಾಸನ ಮಾಡೋದು ಬೇಡ. ನಾವೆಲ್ಲರೂ ಮತದಾನ ಮಾಡಬೇಕು. ಪ್ರಪಂಚದೊಳಗೆ ಅತ್ಯಂತ ದೊಡ್ಡ ಶಕ್ತಿ ಇರುವಂಥದ್ದು ಪ್ರಜಾಪ್ರಭುತ್ವ ಒಳಗೆ ಐತೆ. ಯಾಕಂದ್ರೆ ನಾವು ಯಾರು ಬೇಕಾದ್ರೂ ಆಯ್ಕೆ ಮಾಡಬಹುದು, ಯಾರು ಬೇಕಾದ್ರೂ ನಿಲ್ಲಿಸಬಹುದು. ಪ್ರಜಾಪ್ರಭುತ್ವ ಒಳಗೆ ಒಂದೇ ಒಂದು ಮತದಾನ ಎಷ್ಟೋ ಜನರ ಭವಿಷ್ಯವನ್ನು ಬದಲಿಸ್ತದೆ. ಇಡೀ ದೇಶದ ಪ್ರಗತಿಗೆ ಮತದಾನ ಬಹಳ ಅವಶ್ಯ ಐತೆ. ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲಿಕ್ಕೆ ನಾವೆಲ್ಲರೂ ಮತದಾನ ಮಾಡ್ಬೇಕು ನಾವು. ಯಾಕಂದ್ರೆ ರಜೆ ಇರುತ್ತೆ ಅವತ್ತಿನ ದಿವಸ. ರಜೆ ಇದ್ಕೊಂಡು ನಾವೆಲ್ಲೋ ಮಜಾ ಮಾಡಕ್ ಹೋಗೋದು, ಪ್ರವಾಸಕ್ಕೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು ಮಾಡ್ಲಾರ್ದನೆ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲಿಕ್ಕೆ, ನಮಗೆ ಬೇಕಾದವ್ರನ್ನ ಆಯ್ಕೆ ಮಾಡಲಿಕ್ಕೆ ನಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಮನೆಯೊಳಗೆ ಯಾರು ಉಳಿಲಾರ್ದನೆ ದಯವಿಟ್ಟು ಎಲ್ಲರೂ ಮತದಾನ ಮಾಡೋಣ, ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋಣ ಅಂತ ಹೇಳ್ತೇವೆ.
ಪಟ್ಟಣದಲ್ಲಿ ಶುಕ್ರವಾರ ಮತದಾರರ ಜಾಗೃತಿ ವೇದಿಕೆಯಿಂದ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಅಭಿಯಾನದಲ್ಲಿ ಅವರು ಮಾತನಾಡಿದರು. ಮತದಾರರ ಜಾಗೃತಿ ವೇದಿಕೆ ಸಂಚಾಲಕ ರವೀಂದ್ರ ನಂದ್ಯಪ್ಪನವರ್ ಮಾತನಾಡಿ, ಮತದಾರರ ಬೇಡಿಕೆಗಳನ್ನ ಈಡೇರಿಸುವ ವ್ಯಕ್ತಿಗೆ ನಾವೆಲ್ಲ ಬೆಂಬಲಿಸಬೇಕು. ಮತದಾನ ಪವಿತ್ರ ಕಾರ್ಯ. ಈ ದೆಸೆಯಲ್ಲಿ ಸಮಾನ ಮನಸ್ಕ ಸಂಘಟನೆಗಳಿಂದ ಹಮ್ಮಿಕೊಂಡಿರುವ ಈ ಮತದಾರರ ಜಾಗೃತಿ ಅಭಿಯಾನ ಮುಂದಿನ ದಿನಗಳಲ್ಲಿ ತನ್ನ ಹೋರಾಟದ ಸ್ವರೂಪವನ್ನ ತಿಳಿಸಲಿದೆ ಎಂದರು. ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತ ಹಾಗೂ ದ್ಯಾಮವ್ವನ ಗುಡಿ ಮಾರ್ಗವಾಗಿ ಜಾಗೃತಿ ಅಭಿಯಾನ ನಡೆಸಲಾಯಿತು. ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ಮಠ್, ಮಹೇಶ್ ಹೂಗಾರ್, ಲೋಹಿತ್ ನಾಲತ್ವಾಡ್, ಸಂಗಮೇಶ್ ಹಾರಿವಾಳ್, ಮುಸ್ತಾಕ್ ಬಾಗ್ವಾನ್, ವಿರೂಪಾಕ್ಷಿ ಪತ್ತಾರ್, ರಘು ಹೊಲಗೇರಿ, ಶಿವಾಜಿ ಬಿಜಾಪುರ್, ಅಶೋಕ್ ರೇವಡಿ, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಶಂಕರ್ ಹೆಬ್ಬಾಳ್, ಗೋಪಿ ಮಡಿವಾಳರ್, ರಾಜಶೇಖರ್ ಕಲ್ಯಾಣಮಠ, ಬಿಎಸ್ ಮೇಟಿ, ಕುಮಾರಸ್ವಾಮಿ ಶಿವಯೋಗಿ ಮಠ್, ಉಸ್ಮಾನ್ ಚಪ್ಪರ್ಬಂದ, ಆನಂದ್ ಜಂಬಗಿ, ಗುರಯ್ಯ ಮುದ್ನೂರ್ ಮಠ್, ಆನಂದ್ ತುಪ್ಪದ್, ಹನುಮಂತ ದಾಸರ್, ಸ್ನೇಹ ಸಂಗಮ ಬಳಗ, ಹಸಿರು ತೋರಣ ಬಳಗ, ಔಷಧ, ಕಿರಾಣಿ, ಅಡತಿ ವ್ಯಾಪಾರಸ್ಥರು ಹಾಗೂ ವೈದ್ಯರ ಸಂಘ ಸದಸ್ಯರು ಭಾಗವಹಿಸಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.